ನೋಡ್ ಹೆಂಗ್ ಬರುತ್ತ.
ನೋಡೋಣ.
ಏ ಮಾಮ, ಹೊರಗೆ ಬಾ.
ನೋಡೋಣ ನೋಡೋಣ.
ನೋಡು.
ಯಾಕ ನಮ್ಗೇನ್ ಹುಳ ಆಗ್ತವೇನ?
ಯಾರಿಗ್ ಗೊತ್ತ?
ಆ ನಾವು ಮನುಷ್ಯರಲ್ಲ ನಾವು.
Brand banner brand.
ನಾವು ಬ್ರ್ಯಾಂಡ್ ಅಮ್ಮ.
ಕಾಡಲ್ಲಿರೋ ಹುಲಿ ನಂಬ್ತೀನಿ ದೋಸ್ತ, ಈ ಮೇಕಪ್ ಹಚ್ಚು ಹುಡುಗ್ಯಾರ ನಂಬಂಗಿಲ್ಲ.
ಹಾ, ನಮ್ಮ ಹೆಣ್ಮಕ್ಳಿಗೆ ಒಂದು ವಿಷಯ ಹೇಳ್ತೀನಿ ಯಾವತ್ತು ನೋಡ್ರ, ಏನ ನಾ ಹಾವಿ ಬೇಕಾರ ನಂಬ್ರಿ, ಆದ್ರ ಗಂಡ್ ಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ.
ಏಯ್ ಏಯ್ ಏ ಮಾಮ, ನೀ ಕುಂದ್ರ ಹೋಗ್ನಿ, ನಿಮ್ಮ ತಂಗಿ ಭಾಳ ಹರ್ಯಾಡತ್ತಾಳ. ಹಾ, ತೊಗೊಂಡ್ ಹೋಗ.
ಹಂಗಲ್ಲ, ಇನ್ನು ಹಾವಿಗೆ ನಂಬ್ರಿ, ಇನ್ನು ಒಪ್ಕೋತೀನಿ, ಆದ್ರ ಗಂಡ್ ಮಕ್ಳಿಗೆ ಮಾತ್ರ ನಂಬಕ್ ಹೋಗ್ಬೇಡ್ರಿ. ಬುಸು ಕೊಡ್ತಾರ, ಹೇಳಕ್ ಆಗಂಗಿಲ್ಲ.
ಅದಾರ ಗೊತ್ತಾಯ್ತಲ್ಲ, ನಮ್ಮ ಸಂಟ್ಯಾಕ ಬಂದ್ರೆ ಹಿಡಿದು ಬಾವು ಕನ್ನೋದ್ರ ಗೊತ್ತಾಯ್ತಲ್ಲ.
ಹಾ, ಗೊತ್ತಿತ್ಲ. ಓಯ್ ಅಭಿ ತಬಿನ ಸುಮ್ಮನೆ, ನಾವು ಮೊದ್ಲೇ ಮಾಸ್ ರೌಡಿ ಬೇಬಿ ಇದೀವಿ, ನಮ್ ಸುಮ್ನೆ ನಂಬ್ತಾನ.
ನೀ ರೌಡಿ,
ಹೌದು, ನಾ ಮಾಸ್ ರೌಡಿ ಬೇಬಿ ಇದೀನಿ ನಾ.
ನೀ ರೌಡಿ.
ಹೌದು ಹೌದು
I can't.
ಯಾಕಾಡಿಂದ ರೌಡಿ ಕಾಂತಳ ಪೈಕಿ
ಮಚ್ಚ ಮನ್ಯಾಗ ಬಿಟ್ಟು ಬಂದಾಳನ್ನ.
ಹೌದ್. ಮತ್ತ
ಹ್ಞೂ, ರೌಡಿ ಅತ್ತ ರೌಡಿ.
ಅಣ್ಣ
ನಿಮ್ಮ.
ಚಿಕ್ಕಲ್ ಚಿಕ್ಕಲ್.
ಬಾರಣ, ನೀ ಯಾಕೋ ಹಿಂದೆ ನಿಂತೀವೋ?
ಏಯ್ ಅಣ್ಣ, ಪರ್ಸೋನ ರೌಡಿ ಅತ್ತ ರೌಡಿ.
ನಮ್ ಯಾವತ್ತು ಮುಂದೆ ನಿಂದಿರ್ಬೇಕು ನೀ.
ಅವನು ಚಿಕ್ಕಲ್ಗುಂಡಿ ಜಾತ್ರೆ ಟೊಬ್ಬ ಮಾರೋಕೆ ಆಗ್ಯಾಳ.
ಆ ನನ್ ಬಗ್ಗೆ ಒಂದ್ ಸ್ವಲ್ಪ ಬಿಲ್ಡಪ್ ಕೊಡು.
ಕೊಡ ಬಿಲ್ಡಪ್ ಮಮ್ಮ.
ಮಚ್ಚ ಮಚ್ಚ ಎಲ್ಲಿದ? ಮಚ್ಚ ಎಲ್ಲ ಹಾಕಿದ ಮಚ್ಚ ಮಗಲ್ಗೆ ನಿಂತದೋ ಬಾವಾ.
ಮಚ್ಚಲ್ಲೋ ಮಾಮಾನಿ.
ಕಿಚ್ಚ ಹುಚ್ಚ.
ಹೊಚ್ಚ. ಓಕೆ
ಮಚ್ಚ ಎಲ್ಲ ಇನ್ನೊಮ್ಮವಿ ಯಾರ ಮಚ್ಚ ಎಲ್ಲದ ಕೇಳಿದ್ರ ಮಗಲ್ಗಿಂತ ಮಚ್ಚ ಅಂತ ಹೇಳ. ಹಾ.
ಅಪ್ಪಿ, ಅಲ್ಲಿ ಕುಂದ್ರೋ ಕಮಿಟಿ ಮಾಮ ನಿಂಗ ಕರೆ ಚಾ ತಂದು ಕೊಡ್ತಾನು, ಕುಡಿದು ಕುಂದ್ರೋಗಲ್ ಗಪ್ಪ. ಅಲ್ಲಿ ನೋಡ, ನಿಮ್ ಕಾಕ್ ಕೂತಾಳ ನೋಡು, ಅಕ್ಕನ ಬಾಜು ಹೋಗಲಿ ನೋಡ, ಆ ಕೆಟ್ಟ ಸೈಲೆಂಟ್ ಕೂತಾಳ, ಹಂಗ ಕುಂದ್ರಬೇಕು ನೀ.
ಸೈಲೆಂಟ್ ಕುಂಡ್ರಿಸಿದ ನಾವ್ ಹಂಗ.
ಇರಂಗಿಲ್ಲ. ಹಾ, ಒಮ್ಮೆ ವೈಲೆಂಟ್ ಆಗ್ಬಿಡ್ತೀವಿ ನಾವು.
ಓಕೆ, ಕೇಳಿ ಜನಪದ ಗೀತೆ. ಬಾಜೂರನ ಗೆಳತಿ ಬಾಳ ನೆನಪಿಗೆ ಬರ್ತಿ,
ಹಲೋ
ನನ್ನ ಜೀವ ತಗಿಲಾತಿ, ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ.
ನಿಮ್ಮ ಅಪ್ಪಾಜಿ.
ರವಿ ಗಿರ್ಜನ್ ಅವರವರು 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. Thank you so much. Hi.
Hello.
Hello hello hello. ನಮೋ ನೆಗಮಸ್ತನ ಪೀಸ, ನಿನ್ನ ನೋಡಿ ಯಾಗನ ಸುಸ್ತ. ನಮೋ ನೆಗಮಸ್ತನ ಪೀಸ, ನಿನ್ನ ನೋಡಿ ಯಾಗನ ಸುಸ್ತ. ಹೇ ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ.
ಹೌದಾ?
ಹೌದು ಹುಲಿ.
ನಿಮ್ಮಪ್ಪ ಏನಡಾನ ಕಡಿತಾನಂತ ನನ್ನ, ನಿಮ್ಮಪ್ಪ ಏನಡಾನ ಕಡಿತಾನಂತ ನನ್ನ.
ಸಿಕ್ಕಾಪಟ್ಟೆ.
ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಕ ನನಗ ಬೆನ್ನ ಹತ್ತೈತಿ.
ಹೌದು.
ಹಗಲು ರಾತ್ರಿ ಅನ್ನದ ಗೆಳತಿ JCB ಹೊಡಿತೇನ, ನಿನ್ನ ಗಂಡನ ಮನೆಗೆ ಕಳಸ ಸಾಲ ಕೊಡ್ತೇನ.
ಆಹಾ.
ಹೌದು. ನಿಮ್ಮಪ್ಪ ಊರಿಗೆ ಸೌಕಾರ, ನಿನ್ನ ಪ್ರೀತಿಗ ನಾ ದಿಲ್ದಾರ. ಊರೂರ ತಿರುಗ ಡ್ರೈವರ, ಎಂತೆಂತ ಹುಡುಗರು ನೋಡುತ್ತಾರ. ನೀ ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಗಂಡಗ ಗರತಿ, ದುಡ್ಡಿಗೆ ಮಾರಿದ ಪ್ರೀತಿ ಆಗಿದಿ ಗಂಡಗ ಗರತಿ. ಹೇ ದುಡು ದುಡುದ ರೊಕ್ಕ ನಿನ್ನ ಹೆನಕ ಬಡದೇನ, ಮಾಲ ಕಿತ್ತಿಯಾಗಿ ಮರೆತ ಹೋದೇನ.
ಹೌದು. ಹಾ.
ಸೌಂಡಿನ ಬಾಡಿಗೆ ನಿನ್ನ ಹೆನಕ ಬಡದಾನ, ಕಂಗಾಲ ಕಂಪ್ನಿಯಾಗಿ ಸುಮ್ಮ ಕುಂತಾನ.
ಹೌದು. ಏ ಬರ್ಲಿ ಸೌಂಡ್ ಎಲ್ರು. ಏ ಹೊಡಿ ಹಂಗಂತ. ಹೌದು ಹುಲಿ.
ಹೌದು.
ಡ್ಯಾನ್ಸ್ ಮಾಡ್ಬೇಕು ನಮ್ ಜೊತೆ ಬರ್ಲಿ.
ಏ ಅವಿ, ಏ ಬಾ, ಹೋದೆ ಅಂದ್ರೆ ಹೊಳೆ ಬರೋದ ಇಲ್ಲಿ.
ಹೌದು.
ಕುಡು ಕುಡುದ ತೂತ ಬಿದ್ದವ ಕಳ್ಳ, ಹಿಡ್ಕೊಂಡ ಹಾದಿ ಮಾವನ ಬಳ್ಳ. ನಿನ್ನ ಚಿಂತೆ ಮಾಡಿ ತಿಂದಿಲ್ಲ ಕೂಳ, ಕಣ್ಣಾಗ ಚಚ್ಚಿ ಬಾರಿ ಮುಳ್ಳ.
ಹೌದು.
ಯಾದಿ ಮ್ಯಾಲೆ ಶಾದಿ ತೊಡಗಿಲೆ ಮಾಡರ ಮದುವೆ, ಯಾದಿ ಮ್ಯಾಲೆ ಶಾದಿ ತೊಡಗಿಲೆ ಮಾಡರ ಮದುವೆ.
ಹೌದು.
ಎಡಗಾಲ ಇಟ್ಟ ಹಾದಿ ಮಾವನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಆಹಾ. ಹೌದು.
ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ.
ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ನಮ್ಮ ಹನುಮಂತನ ಬೆಂಕಿ ಬಬಲಾದಿ. ನಿಮ್ಮ ಹುಡುಗಿ ಬಂದ್ರೆ ಕೂಗ್ ಹೊಡಿಬೇಕು.
ಕೂಗ್ ಹೊಡಿಬೇಕಿಲ್ಲ ಅಂದ್ರೆ ರೂಮಿಗೆ ಹೋತಾಳಂತ.
ಹಾ,
ಕೂಗ್ ಹೊಡಿಲಿಲ್ಲ ಅಂದ್ರ ರೂಮಿಗೆ ಹೋತಾಳ, ರೂಮಿಗೆ ಹೋಗಿ ಕೂಡ್ತಾಳ ಅಂದೆ. ಹಾ, ಡ್ಯಾನ್ಸ್ ಮಾಡಂಗಿಲ್ಲ ಅಂತ ನೋಡ. ಹಾ,
ಗಣಪತಿಯನ್ನ ಮಾಚಕ್ನೂರವರು ಕಲಾಕನ ಏನೋ ಕೂಗ್ ಹೊಡಿಲಿಲ್ಲ ಅಂದ್ರೆ ರೂಮ್ ಹೊಕ್ಕಳತ್ತ ಅವ್ರು ಕೂಡ.
ರೂಮಿಗೆ ಹೋಗ್ತಾಳಕಿ. ಏ ಇಲ್ಲ, ಡ್ರೆಸ್ ಚೇಂಜ್ ಮಾಡಿ ಅಲ್ಲೇ ಕುಂತ.
ಮತ್ತ ಹಂಗಾರ ಹೇಳ, ಯವ್ವ ಕೂಗ್ ಹೊಡಿಕ್ ರೂಮ್ಗೆ ಹೊಕ್ಕಳ ಅಂದ್ರೆ ಏನ್ ತಿಳ್ಕೊಬೇಕ್ ನಾ?
ಹಾ, ಏ ಹೌದ್ ಮತ್ತ. ಏ ಬರ್ಲಿ ಚಪ್ಪಾಳೆ ಕೊಡ್ರಿ ಒಂದ್ಸಲ ಹುಡುಗರು, ಉಡಾಳ್ ಹುಡುಗರು.
ಏಯ್ ಏಯ್ ಈತ ಬಾ.
ಹಾ,
The dancer is get the.
What's how?
ಹಾಟನ್ನು ಅಡ್ಡಾದಲ್ಲಿ ನೋವನ್ನು ಲಾಂಗ್ ಹಿಡಿದು ನನ್ನನ್ನ ಟ್ಯಾಕ್ ಮಾಡು ಶಿವ ಶಿವ. ಹಾಟನ್ನು ಅಡ್ಡಾದಲ್ಲಿ ನೋವನ್ನು ಲಾಂಗ್ ಹಿಡಿದು ನನ್ನನ್ನ ಟ್ಯಾಕ್ ಮಾಡು ಶಿವ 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 ಶಿವ. ರಂಗು ಗಂಗು ಲಂಗು ನೀ ಬಿಡು ಶಿವ ಮೈ ಕವ ಕವ. ಸಿಂಗು ಸಾಂಗು ಗುಂಗು ಬಾಶುರು ಶಿವ ಈ ಹೊಸ ಹವಾ. ಈ ವಯಸ್ಸು ಸಿಗದಿನ್ನು ಲೈಫಲ್ಲಿ ಒಂದ ಮ್ಯಾಚು, ಈ ಚಾನ್ಸು ಬಿಡದೇನೆ ಸಿಕ್ಸರ್ ಚಚ್ಚು ಚಚ್ಚು ಸಂತ. ಹಾಟನ್ನು ಪಿಚ್ಚಿನಲ್ಲಿ ನೋವನ್ನು ಬ್ಯಾಟು ಹಿಡಿದು ರನ್ನನ್ನ ಸ್ಕೋರ್ ಮಾಡು ಶಿವ ಶಿವ. ಮೈ ಮುಗಿತಾನ.
ವಾ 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 ವಾ, ಬರ್ಲಿ ಒಂದ್ಸತಿ ಜೋರ ಚಪ್ಪಾಳೆ ನಮ್ಮ ಸುಷ್ಮಿತಾ ಅವ್ರಿಗೆ ಹೇಳುತ್ತಾ ಬನ್ನಿ ಮತ್ತೊಂದು ವಿಶೇಷವಾದಂತ.
Thank you.
ಓಕೆ, ನಮ್ಮ ವಿಜಯಪುರದ
ಗಣಪತಿ ಜೋಗಿ, ಗಣಪತಿ ಜೋಗಿಯವರು.
ದಾಳ ಹುಡುಗ ನನ್ನ ನೋಡಿ ಸೋಗ ನಡ್ಸನ, ಹುಡುಗ ನನ್ನ ನೋಡಿ ಸೋಗ ನಡ್ಸನ, ಸೋಗ ನಡೆಸಿ ನನ್ನ ಬೆನ್ನ ಹತ್ತಿ ಬರುತ್ತಾನ, ನಡೆಸಿ ನನ್ನ ಬೆನ್ನ ಹತ್ತಿ ಬರುತ್ತಾನ. ನನ್ನ ಬಾಳ ಕರ್ಶನ, ಆತ ಬಾಳ ಟೆನ್ಷನ. ಹೇ ಮಾವ, ನನ್ನ ಗೆಳತಿ ಕೈಯಾಗ ಹೇಳಿ ಕಳಿಸನ, ನಾಳೆ ಸೊಬ್ಬರ ಭೇಟಿಯಾಗ ಬಾರ ಅಂದನ. ರಾಧಿಕಾ ಪಂಡಿತ ಕಿಂದಾನ ಸುಂದರಿ, ಉತ್ತರ ಕರ್ನಾಟಕದಾಗ ಭರ್ಜರಿ. ಆಮ್ಯಾಲಿನ ಓಣಿ ಊಟಾಳ ನೋಡ್ತಿ ಹಮಾರಿ, ನನಗಂತಿ ಮಾವ ಲವ್ you ರೀ. ಬಿಸಿ ತಿರುಮಾಟಿ ನನ್ನ ನೋಡಿ ಬಂಬರಿ, ಬಿಜಾಪುರ ಹುಡುಗ್ಯಾರ ನಾವು ಕೇಳರಿ, ನೀವು ಹಂಗ ನಂಗ ಮಾಡಬೇಡರಿ, ನಮ್ಮಪ್ಪ ಬಾಳ ನೋಡ ಬಿರ್ಕಿರಿ. ಹತ್ತಿ ಬಂದ್ರ ಮಾವ ಎನಸಬೇಕ, ಹೇ ಮಾವ ಹತ್ತಿ ಬಂದ್ರ ಹುಡುಗನೇ ಎನಸಬೇಕ, ನಿನ್ನ ಮ್ಯಾಲ ಐತಿ ನೋಡ ನನ್ನ ಹಕ್ಕ. ಅಳಿಯಕ್ಕಾಗಲ್ಲ ನಮ್ಮ ಪ್ರೀತಿ ಮ್ಯಾಟರ, ಬಾಳ ಚಂದ ಐತಿ ಜೋಡಿ ಸೂಪರ, ಬಾಳ ಚಂದ ಐತಿ ನೋಡಾಕ ನಮ್ಮೂರ. ಬಂದ ನೋಡ ಮಾವ ನೀನು ಬಿಜಾಪುರ, ನಿನ್ನ ಎದೆಯಾಗ ಐತಿ ನನ್ನ ಹೆಸರ. ಮಾವ ನೀ ಅಂದ್ರ ನೋಡು ಉಸಿರ, ನಿನ್ನ ಜೋಡಿ ಇದ್ದ ನೋಡ ಗೆಳೆಯರ, ನಿನ್ನ ಹೆಸರಲ್ಲೇ ನನಗ ಕರಿತಾರ. ಮಾಡೋದ ಬ್ಯಾಡ ಮಾಡೋಣ ವಿಚಾರ, ಹೇ ಮಾವ ಮಗ್ಳ ಬಂದ್ರ ಎದಿ ಅಂತೈತಿ ನಂದ ಸಾಳ, ಯಾವತ್ತಿದ್ರ ನೋಡ ನಿಮ್ಮ ಅಕ್ಕನ ಮಗಳ. ನೀನ
ಓಕೆ, ಧನ್ಯವಾದಗಳು.
ಒಂದ್ಸಲ ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು, ಒಂದ್ಸಲ ಜೋರಾಗಿ. ನಮ್ ಹೆಣ್ಮಕ್ಳು ಸೌಂಡೇ ಬರಾಕತ್ತಿಲ್ಲ. ನಾವ್ ಮನ್ಯಾಗ ರೊಟ್ಟಿ ಹೆಂಗ್ ತಡ್ತೀವಲ್ಲ ಆ ತರ ಸೌಂಡ್ ಬರ್ಬೇಕು ಜೋರಾಗಿ.
ಹಲೋ,
ಅಯ್ಯೋ, ನೀವೇ ನಿಮ್ಗೆ ಎಷ್ಟು ಖುಷಿ ಆಗೋದಿತ್ತಲ್ಲ ನಾವು ರೊಟ್ಟಿ ರೊಟ್ಟಿ ತಟ್ಟೋದು. ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು. ಆ ಥರ ಎಲ್ಲ ಕೊಡ್ಬಾರ್ದು, ಯಾಕೆ ನಿಮ್ದು ಎಲ್ಲ ಜೋಶ್ ಇರ್ಬೇಕು ನಮ್ಮ ಹೆಣ್ಮಕ್ಳು ಯಾವತ್ತು.
ಜೋಶ್ ಬರುತ್ತೆ ನಮ್ಮ PK boss ಬಂದಾಗ ಜೋಶ್ ಬರುತ್ತೆ.
ಏ ನಾವ್ ಯಾಕ ನಾವೇನಲ್ಲನ, ನಾವೇ ಕಾಣಂಗಿಲ್ಲ.
ಓಕೆ, ನಮ್ಮ
ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಬರಂಗಿಲ್ಲ ಹಂಗ ನೋಡಿ, PK boss ಬಂದಾಗ.
ಯಾಕೆ ಬರಂಗಿಲ್ಲ?